ಕನ್ನಡದ ಬಗ್ಗೆ ಎಲ್ಲರಿಗೂ ಕಾಳಜಿ ಇರಬೇಕು, ಕನ್ನಡದ ಬಗ್ಗೆ ಸರ್ಕಾರಕ್ಕೂ ಕಾಳಜಿ ಇರಬೇಕು, ಕನ್ನಡದ ಬಗ್ಗೆ ಪ್ರತಿಯೊಬ್ಬರಿಗೂ ಕನ್ನಡ ಮನಸ್ಸುಗಳಿಗೆ ಮನಸ್ಸು ಬರಬೇಕು, ಕನ್ನಡವನ್ನು ಬೆಳೆಸ್ಬೇಕು, ಉಳಿಸ್ಬೇಕು ಅನ್ನೋ ಮಾತನ್ನ ಬಹಳ ಅರ್ಥಗರ್ಭಿತವಾಗಿ ಅನೇಕ ಉದಾಹರಣೆಗಳನ್ನು ಕೊಡ್ತಾ ಹೇಳ್ಕೊಂಡು ಬರ್ತಾ ಇದ್ರು. ಸರ್, ನಾನಾದ್ರೂ ತಮ್ಮ ಮುಂದೆ ಹೇಳೋದ್ರಿಂದ ಎರಡು ಮಾತು ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ನಾನು ಕೂಡ ಮೇಯರ್ ಆದಂತ ಸಮಯದಲ್ಲಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಾಕಷ್ಟು ಅನುದಾನವನ್ನು ಕೂಡ ನಾನು ಕೊಟ್ಟಿದ್ದೆ ಸರ್. ಆಮೇಲೆ ಅನೇಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ಮೊನ್ನೆ ಇತ್ತೀಚಿನ ಅನುದಾನವನ್ನ ಕೇಳಿದಾಗ್ಲೂ ಕೂಡ ನಾನು ಮತ್ತೆ ನನ್ನ ಕೊನೆಯ ಸ್ಟೇಜ್ ಅಂದ್ರೆ ನನ್ನ ಕೊನೆಯ ಅವಧಿನಲ್ಲಿ ಇನ್ನು ನಾನು ಒಂದು ಎರಡು ತಿಂಗಳಿತ್ತು, ಅದು ಆಗ ನನ್ನ ಅಧ್ಯಕ್ಷರು ಬಂದು ಮತ್ತೆ ನನಗೆ ಎರಡನೇ ಬಾರಿ ಪತ್ರ ಕೊಟ್ಟಾಗ ಕೂಡ ಅದು ಕೂಡ ರೆಕಮೆಂಡ್ ಮಾಡಿ ನಾನು ಕಳ್ಸಿಕೊಟ್ಟಿದ್ದೆ. ಮತ್ತೆ ವಾರ್ಷಿಕವಾಗಿ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ ನಿಮ್ಗೆ ಇಂದಿಷ್ಟು ಅನುದಾನ ಕೊಡ್ಬೇಕು ಅಂತೇಳಿ ನಾನು ಮಾಡಿ ಹೋಗಿದ್ದೆ. ಅದಕ್ಕೆ ನೀವು ಬರ್ತಾ ಇದೆಯಾ ಇದು ನಂಗೆ ಅದು ಗೊತ್ತಿಲ್ಲ ಸರ್. ನನಗೆ ಪಟೇಲ್ ಪಾಟೀಲ್ ಸರ್ ನನ್ಗೆ ಅದು ಯಾಕಂದ್ರೆ ತಾವು ಖಜಾಂಚಿ ಆಗಿದ್ರೆ ನಂಗೆ ಅದು ಗೊತ್ತಿಲ್ಲ ಅದು. ಬಟ್ ಎಷ್ಟು ಮಾತ್ರ ಅದು ನಿಮ್ಗೆ ಅನುದಾನ ಸಿಗ್ತಾ ಇದೆ ಅಂತೇಳಿ. ಬಟ್ ನಾನಾದ್ರೂ ಸರ್ ತಮ್ಗೆ ಒಂದ್ ಎರಡು ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸರ್. ಇವತ್ತು ನಾವೆಲ್ಲ ಚಿಕ್ಕ ಮಕ್ಕಳಿಂದ ಕೂಡ ರಾಮಮಂದಿರ ಆಟದ ಮೈದಾನದಲ್ಲಿ ಕನ್ನಡ ಫ್ಲಾಗ್ ಹಾರಿಸ್ತಾರೆ ಅಂದ್ರೆ ಅಲ್ಲಿ ಚಾಕ್ಲೇಟ್ ಏನೋ ಒಂದು ತಿನ್ನೋ ಕೊಡ್ತಾರೆ ಅನ್ನೋ ಪ್ರೀತಿಯಿಂದ ಓಡೋಗಿ ಆ ಫ್ಲಾಗ್ ಹತ್ರ ನಿಂತ್ಕೊಂಡು, ನಮ್ ತಂದೆ ಒಬ್ಬ ಫ್ರೀಡಮ್ ಫೈಟರ್ ಸರ್, ನಮ್ ತಂದೆ ಸ್ವಾತಂತ್ರ್ಯ ಯೋಧ. ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಒಂದು ವರ್ಷ ಎಂಟು ತಿಂಗಳ ಕಾಲ ಜೈಲು ವಾಸ ಅನುಭವಿಸಿದಂತ ಒಬ್ಬ ವೀರ ಸೇನಾನಿ ಮಗಳು ನಾನು. ಎಲ್ಲೂ ಕೂಡ ಧ್ವಜ ಹಾರಿಸ್ತಾರೆ ಅಂದ್ರೆ ಬಹಳ ಡಿಸಿಪ್ಲಿನ್ ಆಗಿ ಬಹಳ ಟೈಮ್ ಸೆನ್ಸ್ ಇಂದ ಆ ಧ್ವಜ ಹಾರುವಂತ ಕಾರ್ಯಕ್ರಮಗಳಿಗೆ ನಾನು ಹೋಗಿ ಭಾಗವಹಿಸ್ತಾ ಇದ್ದೆ. ಇಂದಿಗೂ ಕೂಡ ಒಂದೇ ಒಂದು ನೀವು ಒಂದೇ ಒಂದು ಒಂದು ನಿಮಿಷ ಕೂಡ ಆ ಟೈಮ್ ಡಿಸಿಪ್ಲಿನ್ ಅಷ್ಟು ಕಟ್ಟುನಿಟ್ಟಾಗಿ ನಾನು ಫಾಲೋ ಮಾಡ್ಕೊಂಡ್ ಬಂದಂತವಳು. ಸೊ ಹಾಗೆ ನಾನ್ ನೋಡಿದಾಗೆ ಸರ್, ರಾಜಾಜಿನಗರದಲ್ಲಿ ಸುಮಾರು ಕನ್ನಡ ಚಳವಳಿ ಹೋರಾಟಗಾರರು ಅನೇಕರು ಹುಟ್ಟಾಗಿದ್ದಂತ ರಾಜಾಜಿನಗರ ಸರ್. ಇದರಲ್ಲಿ ಕೆಲವರು ತೀರ್ಕೊಂಡಿದ್ದಾರೆ ಸರ್. ನಾನು ಅವ್ರ ಹೆಸರು ಹೇಳಕ್ ಬಯಸಲ್ಲ, ಪಾಪ ಇವತ್ತು ಅವ್ರ ಕುಟುಂಬ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಇದೆ ಸರ್. ಕೆಲವರು ಹೇಳ್ತಾ ಇದ್ರು ಕನ್ನಡದ ಹೆಸರು ಹೇಳ್ಕೊಂಡು ಸುಮಾರು ಜನ ಬದುಕ್ತಾ ಇದ್ದಾರಂತ, ಕನ್ನಡದ ಹೆಸರು ಹೇಳ್ಕೊಂಡು ಬದುಕೋದಕ್ಕೋಸ್ಕರ ಕನ್ನಡವನ್ನು ಉಪಯೋಗಿಸ್ತಾರೆ ಅನ್ನೋರು ಕೇಳಿ ಹೇಳ್ತಾ ಇದ್ರು. ಬಟ್ ಆದ್ರೆ ಇಲ್ಲಿ ನಾನ್ ಕಂಡಾಗೆ ಸರ್, ನಮ್ಮ ರಾಜಾಜಿನಗರದಲ್ಲಿ ಸುಮಾರು ಚಳವಳಿಗಾರರು ಬಹಳ ಹಿರಿಯರು. ನಾನು ನಮ್ಮ ವಾಟಾಳ್ ನಾಗರಾಜ್ ರಸ್ತೆ ಅಂತ ಹೇಳಿ ನಾನೇ ಸರ್ ಹೆಸರಿಟ್ಟಿದ್ದು. ರಾಜಾಜಿನಗರ ಎಂಟ್ರೆನ್ಸ್ ರಸ್ತೆಗೆ ವಾಟಾಳ್ ನಾಗರಾಜ್ ರಸ್ತೆ ಅಂತ ಹೇಳಿ ಹೆಸರಿಟ್ಟಿದ್ದ ಸಮಯ ನಂದೇ, ಆ ನನ್ನ ಒಂದು ಕೊಡುಗೆ ಅದು. ಆಮೇಲೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹೆಸರು ಆ ರಸ್ತೆಗೆ ಇಡ್ಬೇಕು, ಏಯ್ಟಿ ಫೀಟ್ ರೋಡ್ ಇಡ್ಬೇಕು ಅಂತಂದಾಗ್ಲೂ ಕೂಡ ನಾನು ಅವಾಗ ಆಡಳಿತ ಪಕ್ಷದ ನಾಯಕಿಯಾಗಿರ್ತಕ್ಕಂಥ ಸಮಯ ಅದು. ಹುಚ್ಚಪ್ಪ ಅವರು ನಗರ ಪಾಲಿಕೆ ಕಾರ್ಪೊರೇಟರ್ ಆಗಿದ್ರು. ಸೋಮಣ್ಣ ಅವರು ಈಗ ಕೇಂದ್ರ ಸಚಿವರಾಗಿರ್ತಕ್ಕಂಥ ಸೋಮಣ್ಣ ಅವರು ಅವರು ನಮ್ಮ ಜೊತೆ ಕಾರ್ಪೊರೇಟರ್, ಜೆ ಡಿ ಎಸ್ ಇಂದ ಕಾರ್ಪೊರೇಟರ್ ಆಗಿದ್ರು. ಸೊ ಆ ಸಮಯದಲ್ಲಿ ನಾವೆಲ್ಲ ಕೂಡ ರೆಸೊಲ್ಯೂಷನ್ ಪಾಸ್ ಮಾಡಿ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅಂತೇಳಿ ನಾಮಕರಣ ಮಾಡಿ ನಾವು ಸುಮಾರು ಒಂದು ತಿಂಗಳ ಕಾಲ ಸತತವಾಗಿ ಕಾರ್ಯಕ್ರಮವನ್ನು ಮಾಡಿ ಇಡೀ ದಿನ ದಿನ ಇಡೀ ದಿನ ಕಾರ್ಯಕ್ರಮ ಮಾಡ್ಕೊಂಡು ಬಹಳ ಯಶಸ್ವಿಯಾಗಿ ಆ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಇವತ್ತು ಕೂಡ ನಾವು ನೆನ್ಸ್ಕೊಂಡ್ರೆ ಅವತ್ತಿನ ದಿನಗಳು, ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಇರುವಂತ ದಿನಗಳು ಬಹಳ ದೊಡ್ಡ ಮಟ್ಟ ಅವತ್ತೆಲ್ಲ ಹುಡುಕ್ಬೇಕಾಗಿತ್ತು. ಬಹಳ ಪ್ರೀತಿಯಿಂದ ಬಂದು ಭಾಗವಹಿಸುವಂತವ್ರನ್ನ ಹುಡುಕಿ ನಾವು ಕರ್ಕೊಂಡ್ ಬರ್ಬೇಕಾಗಿತ್ತು. ಬಹಳ ಯಶಸ್ವಿ ಕಾರ್ಯಕ್ರಮಗಳನ್ನ ಮಾಡಿದ್ವಿ ನಾವು ಸರ್. ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಸರ್, ಯಾರು ಹಿರಿಯ ಹೋರಾಟಗಾರರಿದ್ದಾರೆ, ಮೋರ್ ದನ್ ಅಂದ್ರೆ ಅರವತ್ತು ವರ್ಷಕ್ಕಿಂತ ಹೆಚ್ಚಿನ ಇರ್ತಕ್ಕಂಥವ್ರು ಗುರುತಿಸಿ ಸರ್ಕಾರದಿಂದಾದ್ರೂ ಸರಿ, ತಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಂದಾದ್ರೂ ಸರಿ, ಒಂದಷ್ಟು ಪೆನ್ಷನ್ ಏನಾದ್ರು ಅವ್ರಿಗೆ ಸಹಾಯ ಮಾಡೋ ತರ ಏನಾದ್ರು ಆಗುತ್ತಾ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ನಾನು ಸರ್ಕಾರಕ್ಕಾದ್ರೂ ಬರಿಬೋದು ತಾವು, ಅಥವಾ ತಮ್ಮ ಕನ್ನಡ ಸಾಹಿತ್ಯ ಪರಿಷತ್, ಯಾಕಂದ್ರೆ ಕನ್ನಡನೇ ನನ್ನ ಉಸಿರು. ಇವಾಗ ನಮ್ಮ ದಿನೇಶ್, ಕನ್ನಡ ದಿನೇಶ್ ಇಲ್ಲೆಲ್ಲ ಇದ್ರು, ಅವರಂತೂ ಎಲ್ಲಿ ಕನ್ನಡದ ಕಾರ್ಯಕ್ರಮ ಅದನ್ನು ಓಡೋಡಿ ಅಲ್ಲಿರ್ತಾರೆ. ನಮ್ಮ ಕನ್ನಡ ಸು ಬಹಳಷ್ಟು ಜನ ಸರ್ ಕನ್ನಡ ಚಳವಳಿಗಾರನ ನೋಡಿದ್ದೀನಿ. ಪಾಪ ಅವ್ರಿಗೆಲ್ಲ ಬರೋದಕ್ಕೆ ಬಸ್ ಚಾರ್ಜ್ ಇರಲ್ಲ, ಆಟೋದಲ್ಲಿ ಬರ್ಬೇಕು, ಆಟೋ ಚಾರ್ಜ್ಗಳು ಇರಲ್ಲ. ಸುಮಾರು ಜನ ಆತರ ಬಹಳ ಪರಿಸ್ಥಿತಿನಲ್ಲಿ ಇರೋರಿದ್ದಾರೆ ಸರ್. ಹಾಗಾಗಿ ಅಂತವನ್ನ ಸ್ಥಳೀಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ವಿಧಾನಸಭಾ ಕ್ಷೇತ್ರವಾರು ಅಂತವ್ರು ಯಾರಿದ್ದಾರೆ ಗುರುತಿಸ್ಬೇಕು. ಇಲ್ಲಿ ಪಕ್ಕದಲ್ಲಿ ನಮ್ಮ ವಸುಂಧರಾ ಭೂಪತಿ ಅವರಿದ್ದಾರೆ, ಸಾಹಿತಿಗಳು ಪಕ್ಕದ ರಸ್ತೆಯಲ್ಲಿ ಇದ್ದಾರೆ. ಈಗ ಹೊಸದಾಗಿ ಅಧ್ಯಕ್ಷರಾಗಿರ್ತಕ್ಕಂಥವ್ರಿಗೆ ಮೂರ್ನಾಲ್ಕು ಸವಾಲುಗಳು ಮುಂದೆ ಇದೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಮೊದಲನೇ ಸವಾಲು, ತಾವು ಹೆಚ್ಚು ಹೆಚ್ಚು ಸದಸ್ಯರನ್ನ ಮಾಡ್ಬೇಕು. ರಾಜಾಜಿನಗರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಕೇಂದ್ರ ಕಚೇರಿಗೆ ಹೆಚ್ಚು ಹೆಚ್ಚು ಸದಸ್ಯರು, ಸಾರ ಹೇಳ್ತಾ ಇದ್ರು, ಅಧ್ಯಕ್ಷ ಹೇಳ್ತಾ ಇದ್ರು, ನಾಡೋದ್ರು ಇನ್ನೂರು ರೂಪಾಯಿ ಮಾಡಿದ್ದೀನಿ ಮೆಂಬರ್ಶಿಪ್ ಅಂತ. ಖಂಡಿತ ಇನ್ನೂರು ರೂಪಾಯಿ ಮೆಂಬರ್ಶಿಪ್ ಆದ್ರೂ ಸರಿ, ನಿಮ್ಮ ಅವಧಿನಲ್ಲಿ ಹೆಚ್ಚು ಹೆಚ್ಚು ಸದಸ್ಯರನ್ನು ನೀವು ದಯವಿಟ್ಟು ಮಾಡಿ. ಮಾಡಿದಾಗ ಆ ಕನ್ನಡ ಮನಸ್ಸುಗಳನ್ನ ಬೆಳೆಸ್ಬೇಕು ಬೆಳೆಸ್ಬೇಕು ಅನ್ನೋದಕ್ಕಿಂತ ಹೆಚ್ಚು ಸದಸ್ಯರು ಮಾಡಿದಾಗ ನಾವು ಪ್ರತಿ ತಿಂಗಳು ತಪ್ಪದಾಗಿ ನೀವು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸಭೆ ಮಾಡಿ ಸರ್. ಐದ್ ಜನ ಬರ್ಲಿ, ಹತ್ತು ಜನ ಬರ್ಲಿ, ಪ್ರತಿ ನಮ್ಮ ಪಕ್ಷದಲ್ಲಿ ಕೂಡ ಅವರು ನಮ್ಮ ಇಡೀ ಸಿಟಿಗೆ, ಬೆಂಗಳೂರು ಅರ್ಬನ್ಗೆ ಅವರು ಸಿಟಿಗೆ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ದಾರೆ ಎಂಟು ವರ್ಷ. ಮತ್ತೆ ರಾಜಾಜಿನಗರ ಬ್ಲಾಕ್ ಅಧ್ಯಕ್ಷರಾಗಿ ನಮ್ಮ ಪೇರೆಂಟ್ ಬಾಡಿನಲ್ಲಿ ಬ್ಲಾಕ್ ಅಧ್ಯಕ್ಷರಾಗಿ ಕಳೆದ ನಾಲ್ಕು ವರ್ಷಗಳಿಂದ ಉತ್ತಮವಾಗಿ ಸಂಘಟನೆ ಮಾಡಿಕೊಂಡು ಪಕ್ಷಕ್ಕೆ ಕೂಡ ಕೀರ್ತಿಯನ್ನು ತಗೊಂಡ್ಬಂದಿದ್ದಾರೆ. ಒಂದು ಸರಿ ನಗರ ಪಾಲಿಕೆ ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ನಿಂತಿದ್ರು. ಬಹಳ ಒಳ್ಳೆ ವ್ಯಕ್ತಿತ್ವ, ಆಮೇಲೆ ಸಂಘಟನೆ ಮಾಡೋದ್ರಲ್ಲಿ ಮೊದಲನೇ ಕೈ. ಸೊ ಹಾಗಾಗಿ ಒಳ್ಳೆ ವ್ಯಕ್ತಿನ ತಾವು ಗುರುತಿಸಿ ನಮ್ಮ ಲೋಕೇಶ್ ಅವರು ಗುರುತಿಸಿರ್ತಕ್ಕಂಥ ನಿಜವಾಗ್ಲೂ ಶ್ಲಾಘನೀಯ. ಯಾಕಂದ್ರೆ ವ್ಯಕ್ತಿತ್ವ ನಾವು ಆ ಸ್ಥಾನಕ್ಕೆ ಬಂದು ಕೂತ್ಕೊಳ್ತಕ್ಕಂಥವ್ರಿಗೆ ಆ ಕನ್ನಡದ ಮೇಲೆ ಅಭಿಮಾನ ಇರ್ಬೇಕು, ಸಂಘಟನೆ ಮಾಡೋ ಶಕ್ತಿನೇ ಇರ್ಬೇಕು, ಆರ್ಥಿಕವಾಗಿ ಸದೃಢರಾಗಿರ್ಬೇಕು. ಇದರೆಲ್ಲರೂ ಕೂಡ ಅವರು ಸಶಕ್ತರಾಗಿದ್ದಾರೆ ಅಂತ ಹೇಳಿ ನಾನಾದ್ರೂ ಭಾವಿಸ್ತಾ ಒಳ್ಳೆ ಸೂಕ್ತ ವ್ಯಕ್ತಿನ ತಾವು ಆಯ್ಕೆ ಮಾಡಿದ್ದೀರಾ. ಮುಂದಿನ ದಿನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಕವಿಗೋಷ್ಠಿಗಳು ಮತ್ತು ಕನ್ನಡ ಸಾಹಿತ್ಯದ್ದು ವಚನ ಇದು ಎಲ್ಲ ಕೂಡ ಇದರ ಒಂದಲ್ಲ ಒಂದು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇರೋಣ. ತಿಂಗಳಿಗೊಂದು ಸಭೆ ಕರೀತಾರೆ, ಹತ್ತು ಜನ ಬರ್ಲಿ, ಹದಿನೈದು ಜನ ಬರ್ಲಿ, ನಾವೆಲ್ಲ ಕೂಡ ಬರ್ತೀವಿ. ಎಲ್ಲಾನು ಒಟ್ಟುಗೂಡಿಸ್ಕೊಂಡು ಈ ಒಂದು ಪಕ್ಷ ಭೇದ ಹೊರತು ಕನ್ನಡ ಅನ್ನೋದು ಒಂದೇ ಪಕ್ಷ ನಮ್ಗೆ ಇರ್ಬೇಕು. ಆ ತರ ನಾವ್ ನಡ್ಕೊಂಡು ಹೋಗೋಣ ಈ ಕನ್ನಡ ಸಾಹಿತ್ಯ ಪರಿಷತ್ ರಾಜಾಜಿನಗರದಲ್ಲಿ ಅಂತ ಹೇಳ್ತಾ.